ನಿಮ್ಮದೇನಾದರೂ ವಾಟ್ಸಪ್ ಅಕೌಂಟ್ ಏನಾದರೂ ಬ್ಯಾನ್ ಆಗಿದ್ದರೆ ಸೊ ನಿಮಗೆ ಯಾವ ಥರ ಅನ್ಬ್ಯಾನ್ ಮಾಡ್ಕೊಳ್ಳೋದಂತ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಈ ಹಿಂದೆ ನಾನು ಆಲ್ರೆಡಿ ಒಂದು 3 ವಿಡಿಯೋನ ಮಾಡಿದ್ದೆ. ಸೊ ಕೆಲವೊಬ್ಬರಿಗೆ WhatsApp account recovery ಆಗಿದೆ, ಇನ್ನು ಕೆಲವರಿಗೆ ಆಗಿಲ್ಲ. ಸೊ ಇವತ್ತು ಹೇಳುವಂಥ ಟ್ರಿಕ್ಕಲ್ಲಿ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ರಿಕವರಿ ಆಗೇ ಆಗುತ್ತೆ. ಸೊ ನೀವೇನಪ್ಪ ಮಾಡ್ತೀರ ಅಂದರೆ, ಆಲ್ರೆಡಿ ಇವಾಗ ನಿಮ್ಮ ಮೊಬೈಲಲ್ಲಿ ಏನಾದರೂ ವಾಟ್ಸಪ್ ಇದ್ದರೆ ಅದನ್ನು ಡಿಲೀಟ್ ಮಾಡಿಬಿಟ್ಟು ಸೊ ನೀವು ಪ್ಲೇಸ್ಟೋರಲ್ಲಿ ಹೋಗಿ ನೀವು ವಾಟ್ಸಪ್ ಬಿಸ್ನೆಸ್ ಅನ್ನೋ ಒಂದು ಈ ಆ್ಯಪನ್ನು ನೀವು ಇನ್ಸ್ಟಾಲ್ ಮಾಡ್ಕೋಬೇಕಾಗುತ್ತೆ. ಇನ್ಸ್ಟಾಲ್ ಮಾಡಿಕೊಟ್ಟು ನೀವು ಸೇಮ್ ಮುಂಚೆ ನೀವು ವಾಟ್ಸಪ್ಪನ್ನು ಯಾವ ಥರ ಅಕೌಂಟ್ ಕ್ರಿಯೇಟ್ ಮಾಡಿದ್ರಲ್ವ, ಸೇಮ್ ಅದೇ ಥರನ ಇಲ್ಲಿ ಕೂಡ ವಾಟ್ಸಪ್ಪನ್ನು ನೀವು ಕ್ರಿಯೇಟ್ ಮಾಡಬೇಕಾಗುತ್ತೆ. ನೀವು ಏನಪ್ಪ ಮಾಡ್ತೀರಾ ಅಂದರೆ, ನಿಮ್ಮ ಬ್ಯಾನ್ ಆಗಿರುವಂಥ ವಾಟ್ಸಪ್ ನಂಬರನ್ನು ಇಲ್ಲಿ ಹಾಕಿ ನೀವು ಲಾಗಿನ್ ಮಾಡಬೇಕಾಗುತ್ತೆ. ಲಾಗಿನ್ ಮಾಡಿದ ತಕ್ಷಣ ಇಲ್ಲಿ ನೀವೇನಪ್ಪ ಮಾಡ್ತೀರಾ ಅಂದರೆ, ಅಟ್ಲೀಸ್ಟ್ ಒಂದು ವಾರ ಅಥವಾ ಒಂದು 15 ದಿನನಾದರೂ ಒಂದು ವಾಟ್ಸಪ್ ಬಿಸ್ನೆಸ್ ಅಕೌಂಟನ್ನು ನೀವು ಯೂಸ್ ಮಾಡಲೇಬೇಕು. ಸೊ ನೀವು ಒಂದು 15 ದಿನ ಅಥವಾ ಒಂದು ವಾರ ಆದಮೇಲೆ ನೀವು ಇಲ್ಲಿ ಮೇಲ್ಗಡೆ ಕಾಣ್ತಾರಂಥ ಒಂದು 3 ಡಾಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಸೆಟ್ಟಿಂಗ್ಸ್ ಅನ್ನೋ ಒಂದು ಆಪ್ಷನ್ ಕಾಣಿಸುತ್ತೆ. ನೆಕ್ಸ್ಟ್ ಇಲ್ಲಿ ನಿಮಗೆ ಚಾಟ್ಸ್ ಅಂತ ಒಂದು ಆಪ್ಷನ್ ಸಿಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನಿಮಗೆ ಚಾಟ್ ಬ್ಯಾಕಪ್ಸ್ ಅಂತ ಒಂದು ಆಪ್ಷನ್ ಸಿಗುತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಇಲ್ಲಿ ನೋಡ್ಬೋದು, ನಿಮಗೆ ಗೂಗಲ್ ಅಕೌಂಟ್ ಅಂತ ಒಂದು ಆಪ್ಷನ್ ಕಾಣಿಸುತ್ತೆ ಅಲ್ವಾ. ಇಲ್ಲಿ ನೀವು ಕ್ಲಿಕ್ ಮಾಡಿ ನಿಮಗೆ ಯಾವೊಂದು ಇಮೇಲ್ ಐಡಿಗೆ ನಿಮಗೆ ನಿಮ್ಮ ಒಂದು ಚಾಟ್ಸು ಅಥವಾ ನಿಮ್ಮ ಫೋಟೋಸ್, ವೀಡಿಯೋಸ್ ಎಲ್ಲ ಬ್ಯಾಕಪ್ ಆಗಬೇಕಲ್ವ, ಆ ಒಂದು ಇಮೇಲ್ ಐಡಿನ ನೀವು ಸೆಲೆಕ್ಟ್ ಮಾಡಿ ಮೇಲ್ಗಡೆ ಕಾಣ್ತಾರಂಥ ಬ್ಯಾಕಪ್ನ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದರೆ, ಸೊ ಇದುವರೆಗೂ ನೀವು ಒಂದು ವಾರ ಅಥವಾ ಒಂದು 15 ದಿನದಲ್ಲಿ ನೀವು ಏನೇನು ಚಾಟು ಅಥವಾ ಏನೇನೆಲ್ಲ ಮಾಡಿರ್ತಾರಲ್ವ ಅದೆಲ್ಲ ಆ ಒಂದು ಇಮೇಲ್ ಐಡಿಲಿ ಗೂಗಲ್ ಡ್ರೈವಲ್ಲಿ ಸೇವ್ ಆಗುತ್ತೆ. ನೆಕ್ಸ್ಟ್ ನೀವೇನಪ್ಪ ಮಾಡ್ತೀರ ಅಂದರೆ, ನಿಮ್ಮ ಮೊಬೈಲಲ್ಲಿರುವಂಥ ಬಿಸ್ನೆಸ್ ಅಕೌಂಟನ್ನು, ವಾಟ್ಸಪ್ ಬಿಸ್ನೆಸ್ ಅಕೌಂಟನ್ನು ಡಿಲೀಟ್ ಮಾಡಿಬಿಟ್ಟು ವಾಟ್ಸಪ್ಪನ್ನು ನೀವು ಇನ್ಸ್ಟಾಲ್ ಮಾಡಿಕೊಂಡು, ಸೊ ಆವಾಗ ನೀವು ಲಾಗಿನ್ ಮಾಡಿ, ಆವಾಗ ನಿಮ್ಮ ಒಂದು ಇಮೇಲ್ ಐಡಿನ ನೀವು ಅಲ್ಲಿ ಎಂಟರ್ ಮಾಡಿದರೆ ನಿಮಗೆ ಸೊ ನಿಮ್ಮ ಎಲ್ಲ ನೀವು ಏನೇನು ಚಾಟ್ ಮಾಡಿರ್ತೀರಲ್ಲ ಅದೆಲ್ಲ ಬ್ಯಾಕಪ್ ಆಗುತ್ತೆ. ಸೊ ಈ ಥರ ನಿಮ್ಮ ಒಂದು ವಾಟ್ಸಪ್ ಅಕೌಂಟನ್ನು ನೀವು ಅನ್ಬ್ಯಾನ್ ಮಾಡ್ಕೋಬೋದು. ಸೊ ಇದು 101% ಈ ಟ್ರಿಕ್ ವರ್ಕ್ ಆಗೇ ಆಗುತ್ತೆ. ಸೊ I hope ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ಗಳಿಗೆ ವಿಡಿಯೋನ ಶೇರ್ ಮಾಡಿ. ತುಂಬ ಜನ ಇದ್ರ ಬಗ್ಗೆ ಕೇಳ್ತಾಯಿದ್ರು, ಹಾಗೆಯೇ ಕೆಲವೊಬ್ಬರಿಗೆ ಇದ್ರ ಬಗ್ಗೆ ಡೌಟ್ ಇರುತ್ತೆ. ಸೊ ಈ ಥರ ಮಾಡಿದರೆ ಅನ್ಬ್ಯಾನ್ ಆಗುತ್ತೆ ಅಂತ. ಸೊ ಖಂಡಿತ ಆಗೇ ಆಗುತ್ತೆ. ಸೊ ನಮ್ಮ ಯೂಟ್ಯೂಬ್ ಚಾನಲ್ನ ಇನ್ನೂ ಕೂಡ ನೀವೇನಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.